ರಾಜ್ಯದಲ್ಲಿ ಹೃದಯಾಘಾತ ಸಂಖ್ಯೆ ಏರಿಕೆ ಹಿನ್ನೆಲೆ ಸರಣಿ ಸಾವಿನಿಂದ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿದೆ. ಆರೋಗ್ಯ ಇಲಾಖೆ ಕಾರ್ಯದರ್ಶಿ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಈಗ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಅದರಲ್ಲೂ ಹೃದಯಾಘಾತದಿಂದ ಸರಣಿ ಸಾವುಗಳು ಆಗ್ತಾ ಇದೆಯಲ್ಲ, ಈ ಸರಣಿ ಸಾವಿಗೆ ಏನ್ ಕಾರಣ ಇರಬಹುದು ಅನ್ನೋದ್ರ ಬಗ್ಗೆ ಆರೋಗ್ಯ ಇಲಾಖೆ ಕಾರ್ಯದರ್ಶಿ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಪ್ರಧಾನ ಕಾರ್ಯದರ್ಶಿ ಹರ್ಷ ಗುಪ್ತಾ ನೇತೃತ್ವದಲ್ಲಿ ಸಭೆಯನ್ನ ನಡೆಸಲಾಗ್ತಾ ಇದೆ. ಹೃದಯಾಘಾತದ ತಜ್ಞರ ಸಲಹಾ ಸಮಿತಿಯನ್ನ ಕೂಡ ರಚನೆ ಮಾಡಿದ್ದು, ಅವರೆಲ್ಲರನ್ನ ಒಳಗೊಂಡಂತಹ ಸಭೆ ಇದಾಗಿದ್ದು, ಆ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗ್ತಾ ಇದೆ. ಸಭೆಯಲ್ಲಿ ಜಯದೇವ ಆಸ್ಪತ್ರೆ ನಿರ್ದೇಶಕ ರವೀಂದ್ರನಾಥ್ ಕೂಡ ಭಾಗಿಯಾಗಿದ್ದಾರೆ. ಹೃದಯಾಘಾತದ ವರದಿ ಬಗ್ಗೆ ಚರ್ಚೆ ಬಳಿಕ ಸರ್ಕಾರಕ್ಕೆ ವರದಿಯನ್ನ ನೀಡಲಾಗುತ್ತೆ. ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡಲಿರುವ ಸಲಹಾ ಸಮಿತಿ ತಜ್ಞರು. ಹಾಗಾದ್ರೆ ತಜ್ಞರ ಸಲಹೆಯಲ್ಲಿ ಏನೇನಿದೆ, ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ, ಯಾವ ಕಾರಣಕ್ಕೆ ಹಾರ್ಟ್ ಅಟ್ಯಾಕ್ ಅನ್ನುವಂತಹ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಯಾಕಂದ್ರೆ ಹಾಸನದಲ್ಲೇ ಈಗ ಸರಣಿ ಸಾವುಗಳು ಆಗ್ತಾ ಇರೋದ್ರಿಂದ ಏನ್ ಕಾರಣ ಇರಬಹುದು ಅಂತ ಹೇಳಿ ತಜ್ಞರು ಒಂದ್ ಕಡೆ ಸಲಹೆಯನ್ನ ಕೂಡ ಕೊಡ್ತಾ ಇದ್ದಾರೆ. ಇನ್ನು ಸರ್ಕಾರಕ್ಕೆ ತಜ್ಞರು ಏನೇನ್ ಸಲಹೆಗಳನ್ನ ಕೊಟ್ಟಿದ್ದಾರೆ? ಕಾರ್ಡಿಯಾಕ್ ಸರ್ವೆಲೆನ್ಸ್, ಸಡನ್ ಡೆತ್, ಹೃದಯಾಘಾತದ ಕೇಸ್ ದಾಖಲೆ ಮಾಡಬೇಕು, ಹೃದಯ ಸಂಬಂಧಿ ಸಮಸ್ಯೆಗಳನ್ನ ರಿಜಿಸ್ಟರ್ ಆಗಾಗ ಮಾಡಿಕೊಳ್ಳೇಬೇಕು, ಹೃದಯಾಘಾತದಿಂದ ಮೃತಪಟ್ಟವರ ಮರಣೋತ್ತರ ಪರೀಕ್ಷೆ ಕೂಡ ಆಗಬೇಕು, ಊಟದಲ್ಲಿ ಸಕ್ಕರೆ ಹಾಗೂ ಉಪ್ಪಿನ ಪ್ರಮಾಣ ಕಡಿಮೆ ಮಾಡಬೇಕು, ಪ್ರತಿದಿನ ಕನಿಷ್ಠ ಆರು ಗಂಟೆ ನಿದ್ರೆಯನ್ನ ಮಾಡಲೇಬೇಕು ಅಂತ ಸಲಹೆಯನ್ನ ಕೊಟ್ಟಿದ್ದಾರೆ. ಮಕ್ಕಳ ಮೊಬೈಲ್ ಸ್ಕ್ರೀನಿಂಗ್ ಟೈಮ್ ಕಡಿಮೆ ಮಾಡಬೇಕು, ಹದಿನೈದು ವರ್ಷದೊಳಗಿನ ಶಾಲಾ ಮಕ್ಕಳಿಗೆ ಸ್ಕ್ರೀನಿಂಗ್ ಮಾಡುವಂತೆ ಸಲಹೆಯನ್ನ ನೀಡಲಾಗಿದೆ. ಶಾಲಾ ಮಕ್ಕಳನ್ನ ಹೃದಯದ ತಪಾಸಣೆಗೆ ಒಳಪಡಿಸುವಂತೆ ಸಹ ಸಲಹೆ ನೀಡಲಾಗಿದೆ. ಕಡ್ಡಾಯ ಸಾರ್ವಜನಿಕ ಧೂಮಪಾನ ಬ್ಯಾನ್ ಮಾಡುವಂತೆ ಸಲಹೆಯನ್ನ ನೀಡಲಾಗಿದೆ. ತಾಲೂಕು ಆಸ್ಪತ್ರೆಗಳಿಗೆ ಕಾರ್ಡಿಯಾಲಜಿಸ್ಟ್ ವೈದ್ಯರನ್ನ ಈ ಕೂಡಲೇ ನೇಮಕ ಮಾಡಬೇಕು. ಸಿಪಿಆರ್ ತರಬೇತಿ ನೀಡುವ ಯೋಜನೆ ಜಾರಿ ಮಾಡಬೇಕು. ಹದಿನೈದು ವರ್ಷದೊಳಗಿನ ಶಾಲಾ ಮಕ್ಕಳಿಗೆ ಸ್ಕ್ರೀನಿಂಗ್ ಮಾಡುವಂತೆ ಸಲಹೆಯನ್ನ ಕೊಟ್ಟಿದ್ದಾರೆ. ಹಾಸನದಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಳ ಹಿನ್ನೆಲೆ ಸರಣಿ ಸಾವಿನಿಂದ ಆತಂಕಗೊಂಡ ಹಾಸನ ಜನರು, ಹೃದಯ ಪರೀಕ್ಷೆಗಾಗಿ ಆಸ್ಪತ್ರೆಗೆ ಬರ್ತಾ ಇರೋ ಜನರು, ಯಾವಾಗ ಸರಣಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಯ್ತಲ್ಲ, ಅದರಲ್ಲೂ ಸ್ಪೆಷಲಿ ಹಾಸನದಲ್ಲಿ ಇಪ್ಪತ್ತೊಂದು ಪ್ರಕರಣಗಳು ಮೇಲಿಂದ ಮೇಲೆ ಆಯ್ತಲ್ಲ, ಈ ಎಲ್ಲದ್ರಿಂದ ಅಲ್ಲಿನ ಜನರು ಆತಂಕಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ತಮ್ಮ ಹೃದಯವನ್ನ ಕೂಡ ಪರೀಕ್ಷೆ ಮಾಡಿಸ್ಕೊಳ್ಬೇಕು, ಏನಾದ್ರೂ ತೊಂದರೆ ಇದೆಯಾ, ಇದ್ದಂತಹ ಸಂದರ್ಭದಲ್ಲಿ ಚಿಕಿತ್ಸೆಯನ್ನ ಪಡಿಬೇಕಾಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಆಸ್ಪತ್ರೆಗೆ ದೌಡಾಯಿಸ್ತಾ ಇದ್ದಾರೆ. ತುಂಬಿ ತುಳುಕ್ತಾ ಇರುವಂತಹ ಹಾಸನದ ಹಿಮ್ಸ್ ಆಸ್ಪತ್ರೆ ಹೃದಯಾಘಾತದ ಆತಂಕದಿಂದ ಇಸಿಜಿ ಮಾಡಿಸ್ತಾ ಇರೋ ಜನರು.
ಇದೆ. ಯಾಕೆಂದ್ರೆ ನಮ್ಮ ಸರಾಸರಿ ಮೆಡಿಸಿನ್ ಒ ಪಿ ಡಿಲಿ ಮುನ್ನೂರಿಂದ ಮುನ್ನೂರಿಂದ ಮುನ್ನೂರೈವತ್ತು ಇತ್ತಿತ್ತು, ಇವಾಗೆಲ್ಲ ನಾನ್ನೂರೈವತ್ತರಿಂದ ಐನೂರು ಆಗ್ತಾ ಇದೆ. ಆ, ಜನಗಳ ಆತಂಕ ಕಾಣ್ತಾ ಇದೆ. ಬಟ್ ಜನಗಳೆಲ್ಲ ಬರ್ತಾ ಇರೋರು ನಮಗೆ ಇ ಸಿ ಜಿ ಮಾಡಿಸ್ಕೊಡಿ, ನಮಗೆ ಎಕೋ ಮಾಡಿಸ್ಕೊಡಿ ಅಂತ ಬರ್ತಾ ಇದ್ದಾರೆ. ಆ, ಇದು ಸರ್ವೇ ಸಾಮಾನ್ಯ. ಯಾಕೆಂದ್ರೆ ಈಗ ನಮ್ಮ ಹಾಸನ ಜಿಲ್ಲೆಯಲ್ಲೇನೆ ಡೆತ್ಸ್ಗಳು ಆಗ್ತಿದೆ ಅಂತಂದ್ರೆ ಕಳವಳ ಡೆಫಿನೆಟ್ ಆಗಿ. ಬಟ್ ಜನಗಳು ಇದ್ರ ಬಗ್ಗೆ ತುಂಬಾನೇ ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ನಿಮಗೆ ಯಾವುದೇ ತರ ಚಿಕಿತ್ಸೆ ಬೇಕು, ನಮ್ಮ ನಮ್ಮ ಆಸ್ಪತ್ರೆಗೆ ಬನ್ನಿ. ನಾವು ಇಲ್ಲಿ ಸ್ಕ್ರೀನಿಂಗ್ ಮಾಡಿ ಯಾರಿಗೆ ಇ ಸಿ ಜಿ ಅವಶ್ಯಕತೆ ಇದೆ, ಯಾರಿಗೆ ಎಕೋ ಅವಶ್ಯಕತೆ ಇದೆ ಅಂತೇಳಿ ನಮ್ಮ ನುರಿತ ವೈದ್ಯರು ಹೇಳ್ತಾರೆ. ಅವರ ಸಲಹೆ ಸಲಹೆಗಳು.
ಭಯ ಆಗ್ತಿದೆ ಸ್ವಲ್ಪ, ಅದಕ್ಕೆ ನಾವು ಟೆಸ್ಟ್ ಮಾಡ್ಸೋಣ ಅಂತ ಬಂದಿದ್ದೀವಿ. ನ್ಯೂಸ್ ನೋಡ್ತಿದೀವಲ್ಲ, ಚಿಕ್ಕ ಚಿಕ್ಕ ಏಜ್, ನಿನ್ನೆ ಮೊನ್ನೆ ಒಬ್ರು ತೀರೋದ್ರು ಮದನ್ ಅನ್ನೋರು. ಸೊ ನೋಡಿ ಭಯ ಆಗ್ತಿದೆ. ನನಗೂ ಸ್ವಲ್ಪ ತಲೆನೋವಿದೆ. ಒನ್ ಅವರ್ ಮೇಲೆ ಆಯ್ತು ನಿಂತು ಇಲ್ಲಿ. ಭಯ ಆಗ್ತಿದೆ ಸ್ವಲ್ಪ, ಅದಕ್ಕೆ ನಾವು ಟೆಸ್ಟ್ ಮಾಡ್ಸೋಣ.
ಏನಂದ್ರೆ ಇವಾಗ ಫುಡ್ಡಿಂದ ಮತ್ತೆ ಇವಾಗಿನ ವೆದರು ಆ ಥರ ಬಂದ್ಬಿಟ್ರೆ ಇವಾಗ ಎಲ್ರಿಗೂ ಈ ಥರ ಹಾರ್ಟ್ ಅಟ್ಯಾಕ್ ಅಂದರೆ ಹಾಸನ ಡಿಸ್ಟಿಕ್ಕಲ್ಲೇ ಜಾಸ್ತಿ ತೋರಿಸ್ತಾ ಇದ್ದಾರೆ. ಹಂಗಾಗಿ ನಮಗೂ ಭಯ ಆಗಿ ಬಂದಿದ್ವಿ. ಅಂದರೆ ಸ್ವಲ್ಪ ನನಗೂ ಪೇನ್ ಜಾಸ್ತಿ ಇತ್ತು, ಕೈ ಶೋಲ್ಡರ್ ಪೇನು ತೋರಿಸಿದ್ವಿ. ಸರ್, ಇವಾಗ ಹತ್ತೊಂಬತ್ತು, ಹದಿನೆಂಟು, ಇಪ್ಪತ್ತು.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣಮೂರ್ತಿ, ಹಾಸನದಲ್ಲಿ ಏನ್ ಹೃದಯಾಘಾತ ಪ್ರಕರಣಗಳು ಒಂದರ ಮೇಲೊಂದರಂತೆ ಆಗ್ತಾ ಇದೆಯಲ್ಲ, ಇದರಿಂದ ಆತಂಕಕ್ಕೆ ಒಳಗಾದಂತಹ ಜನರು ಈಗ ಆಸ್ಪತ್ರೆ ಕಡೆಗೆ ಮುಖ ಮಾಡಿದ್ದಾರೆ ಪರೀಕ್ಷೆ ಮಾಡಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಈಗ ಯಾವ ರೀತಿ ಆಸ್ಪತ್ರೆಯಲ್ಲಿ ಜನರು ಸೇರ್ತಾ ಇದ್ದಾರೆ, ಯಾವ ರೀ ಯಾವ್ಯಾವ ರೀತಿಯಾದಂತಹ ಟೆಸ್ಟ್ಗಳನ್ನ ಮಾಡಿಸ್ಕೊಳ್ತಾ ಇದ್ದಾರೆ, ವೈದ್ಯರು ಏನ್ ಸಲಹೆಯನ್ನ ಕೊಡ್ತಾ ಇದ್ದಾರೆ?
ಚೈತ್ರ, ಖಂಡಿತವಾಗ್ಲೂ ಹಾಸನದಲ್ಲಿ ಕಳೆದ ಒಂದೂವರೆ ತಿಂಗಳ ಅಂತರದಲ್ಲಿ ಸುಮಾರು ಮೂವತ್ತ ಐದು ಜನರು ಹೃದಯಾಘಾತಕ್ಕೆ ಬಲಿಯಾಗಿ ಬಲಿಯಾಗಿರ್ತಕ್ಕಂಥ ಪ್ರಕರಣಗಳೇನಿದೆ. ಈ ಪ್ರಕರಣಗಳಿಂದಾಗಿ ಸಹಜವಾಗಿಯೇ ಹಾಸನ ಸೇರಿದಂತೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಆತಂಕ ಸೃಷ್ಟಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು ಮತ್ತು ಇತರ ಖಾಸಗಿ ಆಸ್ಪತ್ರೆಗಳಿಗೂ ಕೂಡ ಹೃದಯ ಸಂಬಂಧಿ ಚಿಕಿತ್ಸೆಯನ್ನ ಪಡೆಯಲಿಕ್ಕೋಸ್ಕರವಾಗಿ ಜನರು ಮುಗಿಬಿದ್ದಿರ್ತಕ್ಕಂಥದ್ದು. ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಏನು ಈ ಮುಂಚೆ ಮುನ್ನೂರಕ್ಕೂ ಹೆಚ್ಚು E C G E C G ಅನ್ನ ಮಾಡ್ತಿದ್ರು. ಆದ್ರೆ ಇದೀಗ ಈ ಹೃದಯಾಘಾತ ಪ್ರಕರಣಗಳು ಹೆಚ್ಚಾದ್ರಿಂದ ಮತ್ತು ಪ್ರಚಾರಗಳನ್ನು ಕೂಡ ಅಷ್ಟೇ ಪಡ್ಕೊಂಡಿದ್ರಿಂದಾಗಿ ಸುಮಾರು ನಾನೂರ ಐವತ್ತಕ್ಕೂ ಹೆಚ್ಚು ಇ ಸಿ ಜಿಗಳನ್ನ ಪ್ರತಿನಿತ್ಯ ಮಾಡುವಂತ ಅವಶ್ಯಕತೆ ಈಗ ಅವರಿಗೆ ಎದುರಾಗಿರ್ತಕ್ಕಂಥದ್ದು. ಇಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ರೋಗಿಗಳಿಗೂ ರೋಗಿಗಳಿಗೂ ಕೂಡ ಏನು ಹೆಚ್ಚುವರಿಯಾಗಿ ಕೂಡ ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಂಡು ಹಾಸನದ ಹಿಮ್ಸ್ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಇ ಸಿ ಜಿ ಆಗಿರ್ಬೋದು, ಎಕೋ ಟೆಸ್ಟ್ ಆಗಿರ್ಬೋದು ಮತ್ತು ಟಿ ಎಂ ಟಿ ಪರೀಕ್ಷೆಗಳಾಗಿರ್ಬೋದು, ಈ ರೀತಿಯಾದ ಹೃದಯ ಸಂಬಂಧಿ ಏನು ಪರೀಕ್ಷೆಗಳಿದೆ ಈ ಎಲ್ಲ ಪರೀಕ್ಷೆಗಳನ್ನ ಮಾಡ್ಲಿಕ್ಕೆ ಈಗ ಹಾಸನದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮುಂದಾಗಿದ್ದಾರೆ. ಆದ್ರೆ ವೈದ್ಯಾಧಿಕಾರಿಗಳು ಹೇಳುವಂತದ್ದು ಏನಂತ ಹೇಳಿದ್ರೆ, ನಮ್ಗೆ ಇದು ಸಹಜವಾಗಿಯೇ ಮುಂಚೆನೂ ಕೂಡ ಇದೇ ರೀತಿಯಾದಂತಹ ರೋಗಿಗಳು ಬರ್ತಿದ್ರು. ಆದ್ರೆ ಈಗ ಪ್ರಚಾರ ಹೆಚ್ಚ ಹೃದಯಾಘಾತ ಪ್ರಚಾರ ಹೆಚ್ಚಾಗಿರೋದ್ರಿಂದಾಗಿ ಸಾಕಷ್ಟು ಜನನು ಕೂಡ ಆಸ್ಪ ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ. ನಮ್ಗೆ ಇ ಸಿ ಜಿ ಮಾಡಿಸ್ಬೇಕು ಮತ್ತೆ ಎಕೋ ಟೆಸ್ಟ್ ಅನ್ನ ಮಾಡಿಸ್ಬೇಕು ಅಂತ ಆತಂಕ ಈಗ ಸೃಷ್ಟಿಯಾಗಿರೋದ್ರಿಂದ ಆ, ರೋಗಿಗಳು ಕೂಡ ಈ ಒಂದು ಆತಂಕದಿಂದಾಗಿ ನಮ್ಗೆ ಆ, ಚಿಕಿತ್ಸೆ ಅವಶ್ಯಕತೆ ಇದೆ ಎಂಬಂತ ರೀತಿಯಲ್ಲಿ ಹಾಸನ ಏನೋ ಆಸ್ಪತ್ರೆಗೆ ಮುಗಿ ಬೀಳ್ತಿದ್ದಾರೆ. ಆದ್ರೆ ಈ ಅವಶ್ಯಕತೆ ಇಲ್ಲ, ಯಾರು ಕೂಡ ಆತಂಕ ಪಡುವಂತ ಅವಶ್ಯಕತೆ ಇರೋದಿಲ್ಲ. ಆ, ಈ ಹೃದಯ ಸಂಬಂಧಿ ಕಾಯಿಲೆಗಳು ಏನಾದ್ರು ಬಂದಿದೆ ಅಂದ್ರೆ ಅದಕ್ಕೆ ಅದರದೇ ಆದಂತಹ ಆ, ಮುನ್ಸೂಚನೆಗಳನ್ನು ಕೂಡ ಅದು ಆ, ಕೊಡುತ್ತೆ. ಆ ಸಂದ ಸಂದರ್ಭದಲ್ಲಿ ಎದೆ ನೋವು ಕೇವಲ ಹೃದಯಾಘಾತಕ್ಕೆ ಮಾತ್ರ ಬರೋದಿಲ್ಲ, ಕೆಲ ಆರೋಗ್ಯ ಕೆಲ ಕೆಲ ಬೇರೆ ಸಮಸ್ಯೆಗಳು ಕೂಡ ಹೃದಯ ಆ ಎದೆಯ ಸಂಬ ಎದೆಯ ಭಾಗದಲ್ಲಿ ನೋವು ಕಾಣಿಸ್ಕೊಳ್ಬಹುದು. ಆದ್ರೆ ಆ ಪ್ರಾಥಮಿಕ ಚಿಕಿತ್ಸೆ ಆದ ಪ್ರ- ಪ್ರಾಥಮಿಕ ಚಿಕಿತ್ಸೆಯನ್ನ ಪಡೆದುಕೊಂಡು ನಂತರದಲ್ಲಿ ಅವರಿಗೆ ಇ ಸಿ ಜಿ ಅವಶ್ಯಕತೆ ಇದೆಯೋ ಇಲ್ಲ ಎಂಬುದನ್ನ ನಾವು ತೀರ್ಮಾನ ಮಾಡ್ತೀವಿ. ಆದ್ರೆ ಆ, ಯ- ಈಗ ಏನು ಪ್ರಚಾರವನ್ನ ಹೃದಯಾಘಾತ ಏನ್ ಪಡ್ಕೊಂಡಿದೆ, ಈ ಹಿನ್ನೆಲೆಯಲ್ಲಿ ಆ, ಸ- ಜನರಲ್ಲಿ ಆತಂಕ ಸೃಷ್ಟಿಯಾಗಿ ಆಸ್ಪತ್ರೆಗೆ ದೌಡಾಯಿಸಿದರೆ ಈ ಆತಂಕವನ್ನು ಜನರು ಬಿಡಬೇಕು ಎಂಬಂತಹ ಮನವಿಯನ್ನ ಹಾಸನದ ಇಮ್ಸ್ನ ಆಸ್ಪತ್ರೆಯ ವೈದ್ಯರು ಮಾಡ್ತಿರ್ತಕ್ಕಂಥದ್ದು.
Okay
Chaitra.
okay thank you Krishnamurthy ತಮ್ಮೆಲ್ಲ ಡೀಟೇಲ್ಸ್ಗೆ.